ಗ್ರಂಥಾಲಯಗಳು, ಜ್ಞಾನ ಭಂಡಾರಗಳು ಇವತ್ತು ಆತ್ಮಹತ್ಯೆಯ ಭಂಡಾರಗಳಾಗಿ ಹೊರಹೊಮ್ಮತಾ ಇದೆ. ನೋವಿನ ಸಂಗತಿ. ಕಲಬುರಗಿ ಅಂತ ಭಾಳ ನಮ್ಮ ರಾಷ್ಟ್ರೀಯ Congress ಇನ ಅಧ್ಯಕ್ಷರು, ಮಂತ್ರಿಗಳು ಎಲ್ಲ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇವತ್ತು ಗ್ರಂಥಾಲಯದಲ್ಲಿ 15 ತಿಂಗಳಿಂದ ನನಗೆ ಮಾಧ್ಯಮದ TV channel ಏನಿದೆ ಆ ಚಾನಲ್ಗೆ ಬಿಲ್ ಪೇ ಮಾಡಿಲ್ಲ. ಅಲ್ಲಿಗೆ ಬರ್ತಕ್ಕಂಥ ಪತ್ರಿಕೆಗಳಿಗೆ 15 ತಿಂಗಳಿಂದ ಹಣ ಕೊಟ್ಟಿಲ್ಲ. ನನ್ನ ಜೀವನ ನಡೆಸುವಂಥದ್ದಕ್ಕೆ, ಮನೆಯಲ್ಲಿ ಊಟ ಮಾಡೋದಕ್ಕೆ ನನಗೆ 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ನನ್ನ ಮಗನಿಗೆ ಶಾಲೆಯಲ್ಲಿ ಫೀಸ್ ಕಟ್ಟಬೇಕು ಅಂತ ಪ್ರಯತ್ನ ಮಾಡಿದಾಗ ನನ್ನ ಮಗನಿಗೆ ಫೀಸ್ ಕಟ್ಟಕ್ಕೆ ಹಣ ಕೊಡಲಿಲ್ಲ. ಇದು ನನ್ನ ಸಾವಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಗ್ರಂಥಾಲಯದಲ್ಲಿ ನೌಕರರೇನಿದ್ದಾರೆ ಅವರೆಲ್ಲರ ಸಾವು ಅನ್ನೋ ರೀತಿ ಆತ್ಮಹತ್ಯೆಯ ಡೆತ್ ನೋಟನ್ನು ಬರೆದಿಟ್ಟು ಸಾವನ್ನು ಅಪ್ಪಿದ್ದಾರೆ. ಆ ಡೆತ್ ನೋಟು ನನಗಿರುವಂಥ ಪ್ರಕಾರ ಡೆತ್ ನೋಟನ್ನು ಮುಚ್ಚಾಕಿದ್ದಾರೆ. ಯಥಾ ರೀತಿ Congress ಅವರು ಮುಚ್ಚಾಕೋದು, ಮನೆಗೋಗಿ ಹಣ ಕೊಟ್ಟು ಅವ್ರನ್ನ ಅಡ್ಜಸ್ಟ್ ಮಾಡುವಂಥ ಪ್ರಯತ್ನ ಇವೆಲ್ಲವನ್ನ ಮಾಡಿದ್ದಾರೆ. ನಾನು ಈ ಸರ್ಕಾರಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಈ ಸರ್ಕಾರ ಪ್ರಾರಂಭ ಆಗಿದ್ದಾಗಿಂದ ನಂದೊಂದು ಲೈನ್ ಕಂಪಲ್ಸರಿ ಇದ್ದೇ ಇರ್ತದೆ ಎಲ್ಲ ಪ್ರೆಸ್ ಮೀಟಲ್ಲೂ. ಇದು ಪಾಪರ್ ಸರ್ಕಾರ, ಭಿಕ್ಷಾ ಪಾತ್ರೆಯನ್ನು ಹಿಡಿಯುವಂಥ ಸರ್ಕಾರ ಇದು. ಯಾವ ರೀತಿ ಹಿಮಾಚಲ್ ಪ್ರದೇಶ ಇದೆ ಆ ಸ್ಥಿತಿಗಿಂತ ಅಧ್ವಾನ ಆಗಿ ಹೋಗಿರುವಂಥ ಸರ್ಕಾರ ಇದು. ನಾನು ಹೇಳ್ತೀನಿ ಯಾವಾಗ. ಇವತ್ತು ಅದಕ್ಕೆ ಸಾಕ್ಷಿ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಅಶೋಕನ್ಗೇನೋ ಲೆಕ್ಕ ಗೊತ್ತಿದೆಯಾ ಅಂತ. ನಿನಗೆ ಲೆಕ್ಕ ಕೊಟ್ಟಿದ್ರೆ ಈ ಸಾವು ಯಾಕಾಗ್ತಾ ಇತ್ತು? ನಿನಗೆ ಕೂಡೋ ಕೊಡೆಯೋ ಲೆಕ್ಕ ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ ಈ ಸಾವು ಯಾಕಾಗ್ತಾ ಇತ್ತು? ಇದು ಸರ್ಕಾರ ಪ್ರಾಯೋಜಿತ ಕೊಲೆ, ಇದು ಸರ್ಕಾರ ಪ್ರಾಯೋಜಿತ ಕೊಲೆ. ಈ ರೀತಿ ಈಗಾಗಲೇ ವೇತನ ಸಿಗದೆ ಗ್ರಂಥಪಾಲಕರ ಆತ್ಮಹತ್ಯೆ, ಬಿಲ್ ಪಾವತಿ ಆಗದೆ ಕಾಂಟ್ರಾಕ್ಟರ್ಗಳ ಆತ್ಮಹತ್ಯೆ, ವರ್ಗಾವಣೆ ಕಮಿಷನ್ ದಂಧೆಯಲ್ಲಿ ಪೊಲೀಸ್ ಅಧಿಕಾರಿಗಳ ಆತ್ಮಹತ್ಯೆ, ನಿಗಮ ಸಾಲ ಸಿಗದೆ ನಿಗಮಗಳಲ್ಲಿ ಸರ್ಕಾರಿ ಸಾಲ ಸಿಗದೆ ಮೈಕ್ರೋ ಫೈನಾನ್ಸ್ ಕಿರುಕುಳದಲ್ಲಿ ಬಡವರ ಆತ್ಮಹತ್ಯೆ, ಬರ ಮತ್ತು ಫ್ಲಡ್ಡಲ್ಲಿ ಪರಿಹಾರ ಸಿಗದೆ ಸುಮಾರು 300ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ. ಮನೆಯಾಳ ಸರ್ಕಾರ ಇದು. ದಿವಾಳಿ ಮಾಡಿ ಜನಸಾಮಾನ್ಯರ ಆತ್ಮಹತ್ಯೆ ಭಾಗ್ಯ ಇವ್ರದ್ದು 5ನೇ 6ನೇ ಭಾಗ್ಯ ಆತ್ಮಹತ್ಯೆ ಭಾಗ್ಯ. ಇನ್ನೊಂದು ಗ್ಯಾರಂಟಿ ಈ ಸರ್ಕಾರ 2.5 ವರ್ಷದ ಸಾಧನೆ ಏನು ಅಂತ ಹೇಳಿದ್ರೆ ನಾವು ಸಾವಿನ ಗ್ಯಾರಂಟಿ. ಯಮಕಿಂಕರರು ಇವರು. ಇವರು Congress ಪಾರ್ಟಿಯ ಮಂತ್ರಿಗಳಲ್ಲ, ಇವರು ಯಮಕಿಂಕರರು. ಬಡವರನ್ನ ಸುಲಿಗೆ ಮಾಡೋದು, ಈ ಥರ ಸರ್ಕಾರಿ ನೌಕರರ ಆತ್ಮಹತ್ಯೆಗೆ ಕಾರಣಕರ್ತರಾಗಿದ್ದಾರೆ ಇವರು. ಇದೊಂದು ಕೊಲೆಗಡಗರ ಸರ್ಕಾರ. ಈ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರವನ್ನು ನಾನು ಕೂಗ್ತಾ ಇದ್ದೀನಿ.